ಪದಾಧಿಕಾರಿಗಳೇ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ಎಲ್ಲ ನನ್ನ ಮಹಿಳಾ ನೌರ ಬಹಳ ಸಂತೋಷ ಅನಿಸುತ್ತೆ ಮಹಿಳೆ ನಡೆದು ಬಂದಂತ ದಾರಿ ನಾನು ಭಾಷಣ ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ನನಗೆ ಆಸೆ ಇತ್ತು ಯಾಕಂದ್ರೆ ನಾವೆಲ್ಲ ಮಹಿಳೆ ನಮಗೆ ಬೇರೆ ಜಾತಿ ಇಲ್ಲ ನಮ್ಗೆ ಯಾವ ಪಕ್ಷ ಇಲ್ಲ ಮಹಿಳಾ ಜಾತಿ ಒಂದೇ ಮಹಿಳೆ ಉದ್ದೇಶ ನನ್ನೆಲ್ಲ ನನ್ನ ಮಹಿಳಾ ನೌಕರಸ್ತ್ರ ಅಕ್ಕ ತಂಗಿಯರಿಗೆ ಹೇಳಲಿಕ್ಕೆ ಬಯಸ್ತೇನೆ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬ ಸರ್ಕಾರ ಇರಬಹುದು ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವಾಗ ಯಾವಾಗ ಬಂದಿದೆ ಮಹಿಳಾ ನೌಕರಸ್ಥರಿಗೆ ಮತ್ತು ಮಹಿಳೆಯರನ್ನು ಒಳಗೊಂಡಂತ ಅನೇಕ ಕಾನೂನನ್ನ ಮತ್ತು ಯೋಜನೆಯನ್ನ ತರುವಂತ ಕೆಲಸವನ್ನ ಯಾರಾದ್ರೂ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಸ್ವಾಭಿಮಾನಿಗಳು ಗಟ್ಟಿಯಾಗಿ ಹೇಳೋಣ ಅದು ನಮ್ಮ ಸರ್ಕಾರ is ನಮ್ಮ ಮಹಿಳೆಯರಿಗೆ ನನ್ನ ಅಕ್ಕ ತಂಗಿಯರಿಗೆ ಹೇಳಿಕೆ ಬಯಸ್ತೇನೆ ನಾನು ಮೊದಲೇ ಹೇಳೋದ್ ಹಾಗೆ ಇವತ್ತು ಪ್ರಸ್ತುತ ಬಹಳಷ್ಟು ಜನ ಮಾತಾಡಿದ್ದಾರೆ ಮಾತನಾಡಿದ್ದಾರೆ ರೋಷಿಗೌಡ ಮಾತನಾಡಿದಾರೆ ನಾಗಲಕ್ಷ್ಮಿ ಚೌಧರಿ ಮಾತಾಡಿದ್ದಾರೆ ಮಾನವ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ಮಹಿಳಾ ಸಬಲೀಕರಣ ಮೂರು ಗ್ಯಾರಂಟಿ ಮಹಿಳಾ ಸಬಲೀಕರಣಕ್ಕೆ ನಾವು ತೆಗೆದುಕೊಂಡು ಬಂದಿದ್ದೀವಿ ಗ್ರಹಲಕ್ಷ್ಮಿ ಶಕ್ತಿ ಬಹಳಷ್ಟು ಅನ್ನ ಅನ್ನಭಾಗ್ಯ ಅದ್ರ ಅದರ ಜೊತೆಯಲ್ಲಿ ನಡೆದಂತ ನಮ್ಮ ಐ ಸಿ ಡಿ ಎಸ್ ಕಾರ್ಯಕ್ರಮ ಐವತ್ತು ವರ್ಷದ ಸ್ವರ್ಗ ಸಂಭ್ರಮವನ್ನ ಮಾಡಿದಂತ ಸಂದರ್ಭದಲ್ಲಿ ಹೊಸದಾಗಿ ಅಕ್ಕ ಪಡೆ ಅಂತ ಹೇಳಿ ಮಹಿಳೆಯರ ಸುರಕ್ಷತೆಗೆ ಅದ್ದತೆಯನ್ನ ಕೊಡಬೇಕು ಅಂತ ಹೇಳಿ ಅಕ್ಕ ಪಡೆಯನ್ನ ಜಿಲ್ಲೆಯಲ್ಲಿ ನಾವು ನಮ್ಮ ಇಲಾಖೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಜೊತೆಯಲ್ಲಿ ಗ್ರಹ ಇಲಾಖೆಯ ಸಂಯೋಗದೊಂದಿಗೆ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಅತಿ ಶೀಘ್ರದಲ್ಲಿ ಅದರ ಬಗ್ಗೆ ಅರಿವನ್ನ ಮೂಡಿಸಲಿಕ್ಕೆ ತಮ್ಮ ಸಂಘಟಕರಿಗೆ ಅದರ ಬಗ್ಗೆ ಏನೇನು ಇದಾವೆ ಅಥವಾ ಆಗು ಹೋಗ ರೀತಿ ಬಳಸ್ಕೊಳ್ಬಹುದು ಅನ್ನೋದನ್ನ ಆ ಸುತ್ತೋಲೆಯನ್ನ ತಮ್ಮ ಅಧ್ಯಕ್ಷ ಕೈಗೆ ನಾನು ಕೊಡ್ತೀನಿ ತಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ ಇನ್ನೊಂದು ಮಾತನ್ನ ಹೇಳಿ ಯಾಕಂದ್ರೆ ಹನ್ನೆರಡು ಗಂಟೆಗೆ ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ಇಟ್ಟಿದ್ರು ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನೋಡಿ ಉಪಮುಖ್ಯಮಂತ್ರಿಗಳು ಡೆಲ್ಲಿಗೆ ಹೋಗಿದ್ರು ಯಾರು ಸ್ವತಃ ಮುಖ್ಯಮಂತ್ರಿಗಳು ನಲವತ್ತೈದು ನಿಮಿಷ ಸುಮ್ಮನೆ ಮಹಿಳೆಯರಿಗೆ ಕೊಡುವಂತ ಗೌರವ ಆಧಾರ ಮತ್ತು ಸನ್ಮಾನಿ ನಾವು ಮುಂಬ ಸ್ವಾಭಿಮಾನಿಗಳು ಬೇರೆಯವರು ನಮಗೆ ಏನಾದ್ರೂ ಒಂದು ಕಪ್ ಟೀ ಕುಡಿಸಿದ್ರೆ ಬೇರೆಯವ್ರ ಮನೆಯಲ್ಲಿ ಹೋಗಿ ನಾವೇನಾದ್ರೂ ಒಂದು ಕಪ್ ಚಹ ಕುಡಿದ್ರೆ ಟೀ ಕುಡಿದ್ರೆ ಅದು ನಮಗೆ ದಿನ ಆಗುತ್ತೆ ಯಾವಾಗ ನಮ್ಮ ದಿನ ಕಡಿಮೆ ಆಗುತ್ತೆ ಅಂತ ಅಂದ್ರೆ ಇವತ್ತು ಒಂದು ಮಾತನ್ನ ಹೇಳಿಕೆ ಬಯಸ್ತೇನೆ ಅಲ್ಲಿಂದ ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷ ಮಹಿಳೆಯರ ಬಗ್ಗೆ ಮಹಿಳೆಯರಿಗೋಸ್ಕರ ಇದ್ದಂತ ಮಾಡುವ ಯೋಜನೆಗಳು ಹಾಗೆ ಎಚ್ ಸಂಸ್ಕಾರ ಮಾಡಬಾರ್ದು ಇದು ನಮ್ಮ ಹಕ್ಕು ಆ ಹಕ್ಕನ್ನ ಇವತ್ತು ಋತುಚಕ್ರ ರಜೆಯನ್ನ ಒಂದು ವರ್ಷಕ್ಕೆ ಹನ್ನೆರಡು ದಿನ ಪಾಪ ರೋಷಿನಿ ಓದ್ಬೇಕಾದ್ರೇನು ಹೆಚ್ಚು ಕಡಿಮೆ ಮಾಡಿದ್ರು ಅಂತ ಇದ್ದೆಲ್ಲಿದ್ದಾರೆ ನನ್ನ ಇಲಾಖೆಯಲ್ಲಿ ಈ ಮಹಿಳಾ ಡಾಕ್ಟರ್ ತಾಲೂಕಿ ಒಂದು ಆಫೀಸ್ಗೆ ಮಾನ್ಯ ಮರಟ್ಟಿ ಸಾಹೇಬ ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ಯಾಕಂದ್ರೆ ನಾನು ಒಬ್ಬ ಮಹಿಳೆ ಇದ್ದೇನೆ ಸೊ ಖಂಡಿತವಾಗ್ಲೂ ತಮ್ಮನ್ನ ಅಲ್ಲಿಂದ ಹೊರಗಡೆ ಕಳಿಸಲ್ಲ ಯಾಕಂದ್ರೆ ಅದು ಆಫೀಸ್ ಅನ್ನ ಯಾವ ರೀತಿ ನಾವು ಕೊಡಬಹುದು ಅನ್ನೋದ್ರ ಬಗ್ಗೆ ನಾನು ಗಮನ ಹರಿಸು ಅಭಿನಂದನೆ ಸಲ್ಲಿಸಿ ಕಾನೂನಿನ ಅರಿವು ತಮ್ಮ ಹಕ್ಕಿನ ಅರಿವನ್ನ ಇಟ್ಕೊಳ್ಬೇಕು ಅವಾಗ ಬೇರೆಯವರಿಗೆ ಕಾನೂನಿನ ಅರಿವು ಮತ್ತು ಹಕ್ಕಿನ ಅರಿವನ್ನ ಕೊಡ್ಲಿಕ್ಕೆ ಸಾಧ್ಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಕಂಡಂತ ಕನಸು ನರ್ಸ್ ಸಾಧ್ಯ ಅಂತ ಕೇಳ್ತಾ ಇನ್ನೊಮ್ಮೆ ನಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ಜೈ ಕರ್ನಾಟಕ ಜೈ ಮಂಗಳ però <laughs> també